ಸೊ ಇದು ನಾವು ಟೆಕ್ನಿಕಲ್ ಅಪ್ರೂವಲ್ ಮಾಡೋದಕ್ಕೆ ಅಂತೇಳಿ ನಮ್ಮ ಟೆಕ್ನಿಕಲ್ ಟೀಮ್ ತಗೊಂಡೋದಾಗ, ಸೊ ಇಲ್ಲಿ ಸ್ವಲ್ಪ ಫೀಸಿಬಿಲಿಟೀಸ್ ಬರಲಿಲ್ಲ. ಸ್ವಲ್ಪ ಏನಾಗುತ್ತೆ, ಈಗ ನಾವು ಟ್ಯಾಂಕ್ ಅಷ್ಟು ದೊಡ್ಡ ಮಟ್ಟ ಮಾಡಿ 9 ಕೋಟಿ ಖರ್ಚು ಮಾಡಿ ಎಲ್ಲ ಮಾಡಿದ್ಮೇಲೆ ಎಲ್ಲೋ ಅದು ಸೀಪೇಜ್ ಜಾಸ್ತಿ ಇದೆ. ಆ್ಯಕ್ಚುಲಿ ನಾವು ಬಂದು ಚೆಕ್ ಮಾಡಬೇಕು ಅಂತಲೇ ಒಂದು 20 ಅಡಿ ಗುಂಡಿನ ತೆಗ್ಸಿ ನೋಡಿದಾಗ ಆಲ್ರೆಡಿ ಸೀಪೇಜ್ ಸ್ಟಾರ್ಟ್ ಆಗಿತ್ತು.
ನೀರು ಬಂದು
ಒಂದು 15 ಅಡಿಗೆ ಸೀಪೇಜ್ ಸ್ಟಾರ್ಟ್ ಆಗಿತ್ತು. ಮತ್ತು ಎಸ್ಪೆಷಲಿ ನಿಮ್ಮ ಈ ಕೆರೆಯಲ್ಲಿರೋ ನೀರು ಕಂಟಾಮಿನೇಟ್ ವಾಟರ್ ಆಗಿರೋದ್ರಿಂದ ಸಿಮೆಂಟ್ಗೆ ಬೇಗ ಅದನ್ನು ಡ್ಯಾಮೇಜ್ ಮಾಡೋಂಥ ಚಾನ್ಸಸ್ ಭಾಳ ಇರುತ್ತೆ. ಸೊ ಆಗ ಏನಾಗುತ್ತೆ, ನಾವು 9 ಕೋಟಿ ಅದನ್ನು ಇನ್ವೆಸ್ಟ್ ಮಾಡಿ ಟ್ಯಾಂಕ್ ಮಾಡಿ ಆ ದೊಡ್ಡ ಮಟ್ಟದ ನೀರು ಟ್ಯಾಂಕ್ ಮಾಡಿದಾಗ ಏನಾಗುತ್ತೆ, ಅಟ್ಲೀಸ್ಟ್ ಒಂದು 20 ಗುಂಟೆಯಲ್ಲಿ ಮಾಡಿ ದೊಡ್ಡ ಕೆರೆ ಥರನೇ ಆಗ್ಬಿಡುತ್ತೆ. ಅಷ್ಟು ದೊಡ್ಡ ಮಟ್ಟದ ಟ್ಯಾಂಕಲ್ಲಿ ಎಲ್ಲೋ ಒಂದು ಕಡೆ ಸಣ್ಣ ಸೀಪೇಜ್ ಬಂದ್ರೂ ಗೊತ್ತಾಗೋದಿಲ್ಲ. ಮತ್ತು ಎಂಟೈರ್ ವಾಟರ್ ನೀರು ಏನಾಗುತ್ತೆ, ಈ ಮಳೆ ನೀರು ಅದು ಕೂಡ ಕಲುಷಿತ ಆಗ್ಬಿಡುತ್ತೆ. ಸೊ ಹಾಗಾಗಿ ನಮಗೆ ಟೆಕ್ನಿಕಲ್ ಫೀಸಿಬಿಲಿಟೀಸ್ ಮಾಡೋದು ಕಷ್ಟ ಅಂತೇಳಿ ಅದನ್ನು ರಿಜೆಕ್ಟ್ ಮಾಡಿದ್ರು. ಸೊ ಅದಾದಮೇಲೆ ಫರ್ದರ್ ಆಪ್ಷನ್ ಏನು, ಇಲ್ಲಿಗೆ ಏನಾದರೂ ಕುಡಿಯೋ ನೀರು ಕೊಡಲೇಬೇಕು, ಒಂದು ಮಾಡಬೇಕು ಅಂತ ಹೇಳಿದಾಗ ಮಳೆ ನೀರಿಂದ ಕೊಡೋದಕ್ಕೆ ಫಸ್ಟ್ ಪ್ರತಿ ಮನೆ ಮನೆಗಳಿಗೆ ರೈನ್ ವಾಟರ್ ಹಾರ್ವೆಸ್ಟ್ ಸಿಸ್ಟಮ್ ಮಾಡಿ ಅಟ್ಲೀಸ್ಟ್ ಒಂದು 3000 ಲೀಟರ್ ಟ್ಯಾಂಕನ್ನು ಕೊಡೋದು ಅಥವಾ 5000 ಲೀಟರ್ ಟ್ಯಾಂಕನ್ನು ಕೊಡಬೇಕು ಅಂತೇಳಿ ಒಂದು ಫೈನಲನ್ನು ಮಾಡಿದ್ದಾರೆ.
ಸ್ವಲ್ಪ ಹಿಂದಕ್ಕೆ.
ಸೊ ಇದನ್ನು ಮಾಡಿ ಪ್ರತಿ ಮನೆಗಳಿಗೆ ಒಂದು UV ಫಿಲ್ಟರ್ಸ್ನ ಅಳವಡಿಸಿ 3000 ಲೀಟ್ರ್ ಅಥವಾ 5000 ಲೀಟ್ರ್ ಟ್ಯಾಂಕಲ್ಲಿ ಒಂದು ಮನೆಗಳಿಗೆ ನೀರನ್ನು ಕೊಟ್ಟರೆ ಅಟ್ಲೀಸ್ಟ್ ಒಂದು ಪರ್ ಡೇಗೆ ಒಂದು 7 ಲೀಟರ್ LPCD ಅಂತ ಇಟ್ಕೊಂಡ್ರೆ ಅಟ್ಲೀಸ್ಟ್ ಒಂದು 6 ತಿಂಗಳಾದರೂ ಕುಡಿಯೋಕೆ ನೀರು ಆ ನೀರಿಂದ ಸಾಧ್ಯ ಅಂತೇಳಿ ಒಂದು ಡಿಸಿಷನನ್ನು ನಮ್ಮ ಮಾನ್ಯ ಯೋಜನಾ ನಿರ್ದೇಶಕರು ತಗೊಂಡಿರ್ತಾರೆ. ಸೊ ಅದರಿಂದ ನೆಕ್ಸ್ಟ್ ಏನಾಗಿದೆ, ನಿಮ್ಮ ದೊಡ್ಡ ತುಮಕೂರು ಗ್ರಾಮ ಪಂಚಾಯತಿನ ಪೈಲಟ್ ಬೇಸಿಸಲ್ಲಿ ನಾವು ತಗೊಂಡು ಇಲ್ಲಿರ್ತಕ್ಕಂಥ ಸುಮಾರು 300 ಮನೆಗಳನ್ನು ಮಳೆ ನೀರು ಕೊಯ್ಲು ಪದ್ಧತಿಯಲ್ಲಿ ಅಳವಡಿಸೋದಕ್ಕೆ ಈಗಾಗಲೇ ಸರ್ಕಾರದ ಆದೇಶವನ್ನು ಕೊಡಬೇಕು ಅಂತೇಳಿ ಮನವಿಯನ್ನು ಕೂಡ ಮಾಡಿರ್ತಾರೆ. ಮಾನ್ಯ ಯುವ ಸಾಹೇಬರು ಮತ್ತು ಏನು Arkavati ನದಿ ಹೋರಾಟ ಸಮಿತಿಯವರೆಲ್ಲ ನಮ್ಮ PD ಸರ್ಗೆ ನಮ್ಮ ಯೋಜನಾ ನಿರ್ದೇಶಕರಲ್ಲಿ ಚರ್ಚೆ ಮಾಡಿರ್ತಾರೆ. ಆ ಕುರಿತಾಗಿ ಮಾಡೆಲ್ ಆಗಿ 3 ಮನೆಗಳು ಪ್ಲಸ್ ಇನ್ನೊಂದು ಸಂಸ್ಥೆಯಿಂದ ಒಂದು 4 ಮನೆಗಳಿಗೆ ಫಸ್ಟ್ ಮಾಡೆಲ್ ಆಗಿ ಮಾಡೋಣ ಅಂತೇಳಿ ಈಗಾಗಲೇ ವರ್ಕ್ ಆರ್ಡರ್ ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನೀವು ಸಮಿತಿಲಿ ಯಾರ ಮನೆಗಳಿಗೆ ಫಸ್ಟ್ ಮಾಡೋಣ ಅಂತ ಹೇಳ್ತೀರಾ ಆ ಮನೆಗಳಿಗೆ ನಾಳೆಯಿಂದನೇ ವರ್ಕನ್ನು ಸ್ಟಾರ್ಟ್ ಮಾಡ್ತೀವಿ. ಅದು ನಾವು ಡೆಮೋ ನೋಡಿಕೊಂಡು 2 ಮಾದರಿಯಲ್ಲಿ ಮಾಡ್ತೀವಿ. ಒಂದು ಸ್ಟೀಲ್ ಟ್ಯಾಂಕನ್ನು ಅಳವಡಿಸಿ 5000 ಟ್ಯಾಂಕ್ನ ಸ್ಟೀಲ್ ಟ್ಯಾಂಕ್ನ ಇಡ್ತೀವಿ, ಅದಕ್ಕೆ UV filter ಹಾಕಿ ನೋಡ್ತೀವಿ. ಅದೇ ಥರ ಇನ್ನೊಂದು 3 ಮನೆಗಳನ್ನ ಸಿಮೆಂಟ್ ಬ್ರಿಕ್ಸ್ ಅಂದರೆ ಅಥವಾ ಏನು ನೀವು ಮಾಮೂಲಿ ಟ್ಯಾಂಕ್ಗಳು ಮಾಡ್ಕೊಳ್ತೀರಾ ಮನೆಗಳಲ್ಲಿ, ಆ ಥರ ಟ್ಯಾಂಕ್ಗಳನ್ನು ಕೂಡ 3 ಮನೆಗಳಿಗೆ ನಾವು ಫಸ್ಟ್ ಟೈಮಲ್ಲಿ ಮಾಡ್ತೀವಿ. ಸೊ ಇದರಲ್ಲಿ ಬೆಸ್ಟ್ ಯಾವ್ದು ಅನಿಸುತ್ತೆ ಅನ್ನೋದು ನೆಕ್ಸ್ಟ್ ಎಲ್ಲ ಮನೆಗಳಿಗೆ ಅದನ್ನು ಅಳವಡಿಸೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಸೊ ಅದರಿಂದ ನೀವು ಮೊದಲು ಈಗ ಯಾವುದು ಮಾಡೋದಕ್ಕೆ ಡೆಮೋ ಮಾಡೋದಕ್ಕೆ ಯಾರು ಮನೆಗಳನ್ನ ಆಯ್ಕೆ ಮಾಡ್ತೀರಾ ಅಂತ ನಮಗೆ ತಿಳಿಸಿದ್ರೆ ನಾವು ಆ ಸ್ಥಳ ಪರಿಶೀಲನೆ ಮಾಡಿ ಆ ಕಾರ್ಯಾದೇಶವನ್ನು ಅವರಿಗೆ ಕೊಡ್ತೀವಿ. ಸಂಸ್ಥೆಯವರು ಆ ಕೆಲಸವನ್ನು ನಾಳೆಯಿಂದಲೇ ಸ್ಟಾರ್ಟ್ ಮಾಡೋದಕ್ಕೆ ಆದೇಶ ಕೊಡ್ತೀವಿ.
ಸೊ ಈಗ ಡೆಮೋ 4 ಮಾಡ್ತೀರಲ್ಲ, 4 ಆದಮೇಲೆ ಮತ್ತೆ 300 ಮನೆ ಹಿಂದೆನೇ?
Yes sir. ಹೌದು ಸರ್, ಈಗ DPR ಅಲ್ಲಿ ಏನು 300 ಮನೆಗಳಿದೆ ಅಲ್ಲಿ ಫೀಸಿಬಿಲಿಟೀಸ್ ಬರ್ತಕ್ಕಂಥ ಎಲ್ಲ ಮನೆಗಳಿಗೂ ಮಾಡೋದಕ್ಕೆ ಸಾಹೇಬರು ಒಪ್ಕೊಂಡಿದ್ದಾರೆ.
ಹಾಂ, ಅಲ್ಲ, ಈಗ ಹಿಂದೆನೇ ಮಾಡ್ತೀರಾ ಇಲ್ಲ ಟೈಮ್ ಹಿಂದೆನೇ ಸ್ಟಾರ್ಟ್ ಮಾಡಿ?
ಸೊ ಹಾಗಾಗಿ ಸ್ಟಾರ್ಟ್ ಮಾಡ್ತೀವಿ ಸರ್ ಈಗ ಡೆಫಿನೆಟ್ಲಿ ಆಗಿ. ಈಗೇನು ನಮ್ಮದು ವರ್ಕ್ ಆರ್ಡ್ರು ಕೊಟ್ಟಿದ್ದೀವಿ ಈಗ 3 ಮನೆಗಳದ್ದು.
ಹಾಂ,
ಸೊ ಇದರಲ್ಲಿ ಯಾವ್ದು ಫೀಸಿಬಿಲಿಟೀಸ್ ಬರುತ್ತೆ, ಯಾವ್ದು ಬೆಟರ್ ಅನಿಸುತ್ತೆ ಅಂತ ನೋಡಿ ಎಲ್ಲ ಮನೆಗಳಿಗೂ ಕೂಡಲೇ ವರ್ಕ್ ಸ್ಟಾರ್ಟ್ ಮಾಡೋದಕ್ಕೆ ಆದೇಶ ಕೊಡ್ತಾರೆ ಸರ್.
ಈ ತಿಂಗಳಲ್ಲೇ ಎಲ್ಲ ಸ್ಟಾರ್ಟ್ ಆಗುತ್ತೆ ಕೆಲಸ.
ಸ್ಟಾರ್ಟ್ ಆಗುತ್ತೆ ಸರ್ ಡೆಫಿನೆಟ್ಲಿ. ಯಾಕಂದರೆ ಈಗ ನಮ್ಮ ಮಾನ್ಯ ಹಿರಿಯ ಭೂವಿಜ್ಞಾನಿಗಳು ಡಾಕ್ಟರ್ ಶಫಿಯುಲ್ಲಾ ಅಂತೇಳಿ ಅವ್ರು ನಿನ್ನೆ ನನ್ನ ಜೊತೆಗೆ ಫೋನ್ ಕಾಲಲ್ಲಿ ಚರ್ಚೆ ಮಾಡಿದಾಗ ಅದೇ ಹೇಳಿದರು, ಅಟ್ಲೀಸ್ಟ್ ಈ ವರ್ಷ ಮಳೆ ಸ್ಟಾರ್ಟ್ ಆಗೋ ಹೊತ್ತಿಗಾಗಲಿ ಈ ಕೆಲಸ ಆರಂಭ ಆಗಬೇಕು ಅನ್ನೋದು ಕೂಡ ಅವರು ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಅವ್ರ ಸೂಚನೆ ಮೇರೆಗೆ ಆದಷ್ಟು ಬೇಗ ಇವತ್ತಿನ ಸಭೆಗೆ ಕೂಡ ನಾನು ಬಂದಿದ್ದೀನಿ. ಅದ್ರ ಥ್ರೂನೇ ಕೆಲಸ ಕಾರ್ಯಾರಂಭ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
Sir, PDO sir, ನೀವು ಮಾತಾಡ್ತೀನಿ.
ಅದು ನೇಮ್ ಕೊಟ್ಬಿಡಿ, ನೇಮ್ ಕೊಟ್ಬಿಡಿ ಸರ್.
ಏನಿಲ್ಲ, ನಮ್ಮದೇನು ಪಂಚಾಯತಿಯಿಂದ ಅದೇ ನೇಮು ಹೆಂಗೆ ಆಯ್ಕೆ ಮಾಡೋದು ಏನು?
ಸರ್, ಹಿಂದೆ ಮೀಟಿಂಗ್ ಹೋರಾಟ ಸಮಿತಿಯವ್ರು ಯಾರ್ಯಾರ ಮನೆ ಹೇಳ್ತಾರೋ ಅವ್ರಿಗೆ ಇದು ಮಾಡೋಕ್ಕೆ ಮಾತಾಡಿದೆ. ಆ ಮನೆ ಯಾರು ಅಂತ ಹೇಳ್ಬಿಟ್ಟು ನಾವು ಬಂದು ಹೋರಾಟ ಸಮಿತಿಯಲ್ಲಿ ಇದು ಮಾಡ್ತೀವಿ. ಅಲ್ಲ, ಒಂದು
ಪಂಚಾಯತಿಯಿಂದ ಏನು ಆಕ್ಷೇಪಣೆ ಇಲ್ಲ, ನೀವೇ ಯಾವ್ದು ಇದು ಮಾಡಿಕೊಂಡ್ರೆ.
ಅಲ್ಲ, ಹಂಗಂದ್ಬಿಟ್ಟು ನಾವು ಪಂಚಾಯತಿ ಗಮನಕ್ಕೆ ತಂದಿರ ಮಾಡೋಕ್ಕಾಗಲ್ಲ.
ಇಲ್ಲ, ಇದು ಚೆಕ್ಕಿಂಗ್ ಅಲ್ವಾ, ಪೈಲಟ್ ಪ್ರಾಜೆಕ್ಟ್ ಅಲ್ವಾ?
ಹಾಂ,
ಈಗ ಯಾರಿಗಾರ ಒಬ್ರಿಗೆ ಹಾಕ್ಲೇಬೇಕಲ್ವಾ?
ಹೌದು
ಈಗ ನಾವು ಇಂಥವ್ರನ್ನ ಆಯ್ಕೆ ಬಂದರೆ ಯಾರಾದರೂ ನಾವು ಫಲಾನುಭವಿಗಳು ನಾವು ಮಾಡಿಸ್ಕೊತೀವಿ ಅಂತ ಬಂದರೆ ಆ ಬಂದವರ ಸೆಲೆಕ್ಟ್ ಮಾಡ್ಕೋಬೋದು.
ಹೌದು. ಇಲ್ಲ ಸರ್, ಈಗ ಪ್ರತಿ ಮನೆಗೂ ಈಗ ನಮ್ಮ ಪಂಚಾಯತಿಲಿ
ಈಗ ಪ್ರತಿ ಮನೆಗೂ ಹೇಳಿದ್ದಾರೆ.
ಎಲ್ಲ ಮನೆಗಳಿಗೂ ಆಗುತ್ತೆ, ಪ್ರತಿ ಮನೆಗಳಿಗೂ ಕೂಡ ನಾವು ಮಾಡ್ತೀವಿ.
ಹಾಂ
ಆದರೆ ಪೈಲಟಲ್ಲಿ ಎರಡು ಆಪ್ಷನ್ ಮಾಡ್ತಾ ಇದ್ವಿ. ಒಂದು ಸ್ಟೀಲ್ ಟ್ಯಾಂಕಲ್ಲಿ ಇಟ್ಟು ನೋಡ್ತೀವಿ, ಇನ್ನೊಂದು ಅದೇ ಥರ ಒಂದು ಸಿಮೆಂಟ್ ಬ್ರಿಕ್ಲಿ ಮಾಡಿ ನೋಡ್ತಾ ಇದ್ವಿ.
ಸಿಮೆಂಟ್.
ಈಗ ಸಿಮೆಂಟ್ ಬ್ರಿಕ್ಕಲ್ಲಿ ಇಟ್ಮೇಲೆ ನಾವೀಗ ಟ್ಯಾಂಕ್ ಮಾಡಿದ್ಮೇಲೆ ಅದು ಅಲ್ಲಿ 1 HP ಅಥವಾ ಅರ್ಧ HP motor ಮೇಲೆ ಸಪ್ಲೈ ಆಗಂಗೆ ಕೊಡಬೇಕು. ಅದು ಕೂಡ ಪ್ಲಾನ್ ಮಾಡಿ ಹೇಳಿದ್ವಿ ನಾವು.
ಹಾಂ ಸರ್.
ಸೊ ಎರಡಕ್ಕೂ UV filters ಅಳವಡಿಸ್ತೀವಿ. ಯಾಕಂದರೆ ಪ್ರತಿ ಮನೆಗಳಿಗೂ UV ಕೊಡಬೇಕು ಅಂತ ಮಾನ್ಯ ಯೋಜನಾ ನಿರ್ದೇಶಕರು ತಿಳಿಸಿದ್ದಾರೆ.
ಇವೇ ಪ್ರತಿ ಮನೇಲೂ UV ಹಾಕ್ತೀರಾ ಸರ್?
ಯಾಕಂದರೆ ನೀರಲ್ಲಿ ಏನಾದರೂ ಕೆಲವು ಸಲ ಸ್ವಲ್ಪ ಜರ್ಮ್ಸ್ಗಳು, ಬ್ಯಾಕ್ಟೀರಿಯಾಸ್ ಈ ಥರದ್ದು ಇದ್ದರೆ ಸ್ವಲ್ಪ, ಅಂದರೆ ಏನು ನೀರು ಕುಡಿತಾ ಇದೀವಿ, ಕೊಡ್ತಾ ಇದೀವಿ ಅನ್ನೋದನ್ನು ಸ್ವಲ್ಪ ಶುದ್ಧವಾಗಿರೋ ನೀರನ್ನಾದ್ರೂ ಕೊಡಲೇಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಆ ಥರ ನಾವು ಆ ಯೂನಿಟನ್ನು ಅಳವಡಿಸ್ತಾ ಇದ್ದೀವಿ. ಎರಡರಲ್ಲೂ ಮಾಡ್ತಾ ಇದ್ವಿ. ಬಟ್ ಯಾವುದು ಬೆಸ್ಟ್ ಅನಿಸುತ್ತೆ ನಮಗೆ, ಬೇಗ ವರ್ಕ್ ಕಂಪ್ಲೀಟ್ ಆಗಬೇಕಾಗುತ್ತೆ. ಆ್ಯಕ್ಚುಲಿ ಇನ್ನೊಂದು 2 ಮಂತ್ಸ್ ಒಳಗೆ ಎಂಟೈರ್ ಇಲ್ಲಿ ಒಂದು 300 ಮನೆ ಮತ್ತು ದೊಡ್ಡ ತುಮಕೂರು ನಾವು ಮಜರಾವಸಳ್ಳಿಲಿ ಕೂಡ ಮಾಡಬೇಕು ಅನ್ನೋ ಪ್ಲಾನಿಂಗ್ ಇರೋದ್ರಿಂದ ಎರಡು ಗ್ರಾಮ ಪಂಚಾಯತಿಗಳಲ್ಲೂ ಬೇಗ ವರ್ಕ್ ಕಂಪ್ಲೀಟ್ ಆಗಬೇಕು. ಯಾವುದು ಫಾಸ್ಟ್ ಆನ್ ಆಗುತ್ತೆ, ಪ್ಲಸ್ ಯಾವುದು ಚೆನ್ನಾಗಿರುತ್ತೆ, ಬೆಸ್ಟ್ ಇರುತ್ತೆ ಅನ್ನೋದು ನೋಡೋದಕ್ಕೋಸ್ಕರ ಪೈಲಟಲ್ಲಿ ಎರಡು ಡೆಮೋನೇ ಮಾಡಿ ನೋಡ್ತೀವಿ. ಸೊ ಅದಕ್ಕೆ ನೀವು ಎರಡು ಎಷ್ಟು ಮನೆಗಳು, 4 ಮನೆಗಳು ಯಾವ್ದು ಮನೆಗಳು ಪಟ್ಟಿ ಕೊಡ್ತೀರಾ, ಅದು ನಾಳೆನೇ ನಾನು ವರ್ಕ್ ಆರ್ಡರ್ ಕೊಡಿಸಿ ಅವ್ರಿಗೆ ನಾಳೆನೇ ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಕಂಪ್ನಿಯವ್ರಿಗೆ ಡೈರೆಕ್ಷನ್ ಕೊಡ್ತೀನಿ ಸರ್.
ಸರ್, ಈಗ ಎರಡು ಪಂಚಾಯತಿಯಿಂದ 600 ಮನೆ ಬರುತ್ತಲ್ಲ, ಎರಡು ಪಂಚಾಯತಿಗೂ DPR ಎಲ್ಲ ನೀವು ಓಕೆ ಕೊಟ್ಟಿದ್ದು ಸರ್?
ಹೌದು ಹೌದು ಹೌದು, ಎರಡು ಪಂಚಾಯತಿಗಳಿಗೂ DPR ಸಲ್ಲಿಕೆ ಆಗಿದೆ.
ವರ್ಕ್ ಆರ್ಡ್ರ್ ಆಗಿ 600 ಮನೆಗೆ ವರ್ಕ್ ಆರ್ಡ್ರ್ ಆಗಿದೆ.
ಹೌದು ಹೌದು ಸರ್, ಎರಡು ಪಂಚಾಯತಿಗೂ ಇನ್ನು.
ಸ್ನೇಹಿತರೆ, ಇದು ಮತ್ತು.